ಹೇಳಿ ನಮ್ಮ ತಲೆ ಕೂದಲು ಬೆಳ್ಳಗಾಗ್ಬೇಕಂತ ನಮಗೆ ಯಾರಿಗಾರ ಇಚ್ಛೆ ಐತೇನು? ನಾವೆಷ್ಟು ಬಣ್ಣ ಹಚ್ಕೊಂಡು ಪ್ರಯತ್ನ ಮಾಡಿದ್ರು ಅದು ಬಣ್ಣ ಅಂತೈತಿ, ನಾವು ಹೋದ ಮೇಲೆ ನಿನ್ನ ಬಣ್ಣ ಬಯಲಾಗತ್ತಂತ ಅಂತಿರ್ತೈತೆ ಅದು. ಅಂದ್ರೆ ನಮ್ಮ ಕೈಯೊಳಗೆ ಐತೇನದು? ನನಗೆ ಮುಪ್ಪಾಗಬಾರ್ದು, ತಡೆ ಹಿಡಿಬೇಕನ್ನೋದೇನಾದರೂ ನನ್ನ ಕೈಯಲ್ಲಿದೇನಾ? ನಾವು ಎಷ್ಟು ಮುಖಕ್ಕೆ ಮೇಕಪ್ ಮಾಡಿಕೊಂಡು ಹೊರಗೆ ಹೋಗ್ತೀವಿ, ನನಗೆ ಒಟ್ಟು ರಿಂಕಲ್ ಕಾಣಬಾರ್ದು ಯಾರಿಗೆ ಹೊರಗೆ ಹೋದ್ರೆ. ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು. ಅಂದ್ರೆ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡ್ಬೇಕನ್ನೋ ಇವ. ಅಂದ್ರೆ ನನ್ನ ಮುಖದ ಮೇಲಿನ ರಿಂಕಲ್ಲ ಕಾಣಬಾರ್ದು, ಸಾಧ್ಯ ಐತೇನಿದು? ಎಷ್ಟು ನೀವು ಪಾರ್ಲರ್ಗೆ ಹೋದರೂ ಅಷ್ಟೇ, ಇನ್ನೊಂದಕ್ಕೆ ಹೋದರೂ ಅಷ್ಟೇ, ಅದು ಬಾಡುವುದೇ ಅದು ಅಷ್ಟೆ. ಅಂದ್ರೆ ಅರಳಿದ ಹೂವು.